ಈಗಂತೂ ಒಂದು ಏಜಿಗೂ ಮುಂಚೆನೇ ಎಲ್ರಿಗೂ ಕೂಡ Joint Pain ಬರುವಂಥದ್ದು, ಮೂಳೆಗಳ ನೋವು, ಸಂಧಿಗಳಲ್ಲಿ ನೋವು, ಬೆನ್ನು ನೋವು, ಕತ್ತು ನೋವು, ಸೊಂಟ ನೋವು, ಅಲ್ಲಲ್ಲೇ ಹಿಡ್ದಂಗಾಗುವಂಥದ್ದು, ಈ ರೀತಿಯೆಲ್ಲ ಆಗಲಿಕ್ಕೆ ಶುರುವಾಗಿದೆ. ಅದಕ್ಕೆ ನಮ್ಮ ಪರಿಸರ ಇರ್ಬೋದು ಅಥವಾ ನಾವು ಸೇವಿಸುವಂಥ ನಮ್ಮ ಆಹಾರ ಪದ್ಧತಿ, ನಮ್ಮ ಜೀವನ ಶೈಲಿ ಆಗಿರ್ಬೋದು ಕಾರಣ ಆಗುತ್ತೆ ಅಂತಲೇ ಹೇಳ್ಬೋದು. ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥ ಈ ಒಂದು ಮನೆಮದ್ದನ್ನು ಮಾಡ್ತಾ ಬರೋದ್ರಿಂದ ಖಂಡಿತವಾಗ್ಲೂ ನಮ್ಮ ಮೂಳೆಗಳಿಗೆ ಸಂಬಂಧಿಸಿದಂಥ ಯಾವುದೇ ರೀತಿಯ ನೋವುಗಳು ಬರದಂತೆ ತಡೆಗಟ್ಕೊಳ್ಳೋದಕ್ಕೆ, ಒಂದು ಏಜಿಗೂ ಮುಂಚೆನೇ ಯಾರಿಗೆ ಮೂಳೆ ನೋವು ಹೆಚ್ಚಾಗಿ ಕಾಡ್ತಾ ಇರತ್ತೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಕೆಲವೊಮ್ಮೆ ಹೆಂಗಾಗುತ್ತೆ ಅಂದರೆ ನಡೆದಾಡೋದಕ್ಕಾಗೋದಿಲ್ಲ, ಒಂದು ಎರಡು ಮೆಟ್ಲುಗಳನ್ನು ಕೂಡ ಹತ್ತಿ ಇಳಿಯೋದಕ್ಕಾಗೋದಿಲ್ಲ, ಬೇಗ ಏಳಲಿಕ್ಕಾಗೋದಿಲ್ಲ, ಕೂರ್ಲಿಕ್ಕಾಗೋದಿಲ್ಲ, ಅಷ್ಟು ಒಂದು ಪೇಯ್ನ್ ಬರ್ತಾ ಇರತ್ತೆ. ವಿಪರೀತ ನೋವುಗಳನ್ನು ಎದುರಿಸ್ತಾ ಇದ್ದರೆ ಖಂಡಿತವಾಗ್ಲೂ ಇವತ್ತಿನ ಸಿಂಪಲ್ ಮನೆ ಮದ್ದು ಹೆಲ್ಪ್ ಮಾಡುತ್ತೆ. ಇನ್ನು ಇದರ ಜೊತೆಗೇ ನಿಮಗೆ ಅಲ್ಲಲ್ಲೇ ಕೈ ಕಾಲುಗಳು ಹಿಡಿತಾ ಇದೆ, ಆ ಒಂದು ನರಗಳಲ್ಲಿ ಊತ ಬರ್ತಾ ಇದೆ, ನರಗಳ ನೋವು ಹೆಚ್ಚಾಗ್ತಾ ಇದೆ ಅಂದರೆ ಅದನ್ನು ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಿಂಪಲ್ ಮನೆ ಮದ್ದು ಹೆಲ್ಪ್ ಮಾಡುತ್ತೆ. ವಿಡಿಯೋನ ಕೊನೆ ತನಕ ನೋಡಿ, ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಇನ್ನು ಈ ಒಂದು ಮನೆ ಮದ್ದನ್ನು ಮಾಡ್ಕೊಳ್ಳೋದಕ್ಕೆ ಮೊದಲೇದಾಗಿ ನಾನು ಇಲ್ಲಿ ತೊಗೊಳ್ತಾ ಇದ್ದೀನಿ ಎಳ್ಳು. ಹೌದು ಸ್ನೇಹಿತರೆ, ಎಳ್ಳನ್ನು ಸೇವನೆ ಮಾಡ್ತಾ ಬರೋದ್ರಿಂದ ಯಾರಿಗೆಲ್ಲ ಈ ಒಂದು ಮೂಳೆ ನೋವು ಹೆಚ್ಚಾಗಿ ಕಾಡ್ತಾ ಇರತ್ತೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಅದರಲ್ಲೂ ನಾನಿಲ್ಲಿ ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಬಿಳಿ ಎಳ್ಳಂತೂ ನಮ್ಮ ಈ ಒಂದು ಮೂಳೆಗಳಿಗೆ ಸಂಬಂಧಿಸಿದಂಥ ಒಂದು ಯಾವುದೇ ರೀತಿಯ ನೋವುಗಳು ಬರ್ತಾ ಇದ್ದರೆ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಮೂಳೆಗಳನ್ನು ಬಲಿಷ್ಠಗೊಳಿಸುತ್ತೆ, ಸ್ಟ್ರಾಂಗ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಯಾರಿಗೆ ಅಲ್ಲಲ್ಲಿ ಕಟ್ ಕಟ್ ಸೌಂಡ್ ಬರ್ತಾ ಇರತ್ತೆ ಅಥವಾ ಮೂಳೆ ಮುರಿದಂಗೆ ಅನಿಸ್ತಾ ಇರತ್ತೆ, ಅದನ್ನೆಲ್ಲ ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಬಿಳಿ ಎಳ್ಳು. ಅದನ್ನು ನಾನಿಲ್ಲಿ ಒಂದು ಮೂರು ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ಆನಂತರ ಒಂದು ಎಂಟರಿಂದ ಹತ್ತು ಬಾದಾಮಿ ಕೂಡ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಎಲ್ರಿಗೂ ಗೊತ್ತಿದೆ ಇದರ ಸೇವನೆ ಅಂತೂ ನಮ್ಮ ದೇಹಕ್ಕೆ ಎಷ್ಟು ಒಳ್ಳೆಯದು. ಅದು ನಮ್ಮ ಮೂಳೆಗಳಿಗಾಗಿರ್ಬೋದು, ನಮ್ಮ ಆರೋಗ್ಯಕ್ಕಾಗಿರ್ಬೋದು, ನಮ್ಮ ಚರ್ಮಕ್ಕಾಗಿರ್ಬೋದು, ನಮ್ಮ ಕೂದಲಿನ ಆರೈಕೆಗೂ ಕೂಡ ತುಂಬ ಒಳ್ಳೆಯದು. ಆ ನಂತರ ಒಂದು ಚಿಕ್ಕ ತುಂಡಾಗುವಷ್ಟು ಒಣ ಕೊಬ್ಬರಿ ತೊಗೊಳ್ತಾ ಇದ್ದೀನಿ. ಇನ್ನು ಒಣ ಕೊಬ್ಬರಿ ಎಲ್ರಿಗೂ ಗೊತ್ತಿದೆ, ನಮಗೆ ಚಿಕ್ಕ ಒಂದು ವಯಸ್ಸಿಂದನೇ ಕೂಡ ಏನೋ ಒಂದು ಖುಷಿ ವಿಚಾರ, ಒಂದು ಒಳ್ಳೆಯ ಸುದ್ದಿ ಇತ್ತು ಅಂದರೆ ಒಣ ಕೊಬ್ಬರಿ ಮತ್ತು ಬೆಲ್ಲವನ್ನು ಕೊಡ್ತಾಯಿದ್ರು. ಯಾಕಂದರೆ ಮಕ್ಕಳಿಗೆ ಇದರಿಂದ ಒಂದು ಮೂಳೆಗಳು ಸ್ಟ್ರಾಂಗ್ ಆಗುತ್ತೆ, ಬಲಿಷ್ಠ ಆಗುತ್ತೆ ಅನ್ನೋವಂಥ ಒಂದು ಕಾರಣದಿಂದ. ಹಾಗಾಗಿ ಆನಂತರ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಕಲ್ಲು ಸಕ್ಕರೆ. ನೋಡಿ, ಈ ರೀತಿ ಕೆಂಪುದು ಸಿಗುತ್ತೆ ಅಥವಾ ಬಿಳಿ ಸಿಗುತ್ತೆ, ಎರಡರಲ್ಲಿ ಯಾವುದಾದ್ರೂ ತೊಗೋಬೋದು. ಅಥವಾ ಕಲ್ಲು ಸಕ್ಕರೆ ಇಲ್ಲವೇ ಇಲ್ಲ ಅಂತ ಅಂದ್ಕೊಳ್ಳೋದಾದರೆ ಅದರ ಬದಲಾಗಿ ನೀವಿಲ್ಲಿ ಬೆಲ್ಲ ಕೂಡ ಸೇರಿಸ್ಕೊಳ್ಬೋದು. ಇನ್ನು ಕಲ್ಲು ಸಕ್ಕರೆ ಕೂಡ ಅಷ್ಟೇ ನಮ್ಮ ಒಂದು ಮೂಳೆಗಳ ಆರೋಗ್ಯಕ್ಕೆ ಒಳ್ಳೆಯದು. ತುಂಬ ವಿಪರೀತ ಸುಸ್ತು, ಆಯಾಸ, ನಿಶಕ್ತಿ ಇದೆಲ್ಲ ಕಟ್ತಾ ಇರುತ್ತೆ, ಕಡಿಮೆ ಮಾಡ್ಕೊಳ್ಳೋದಕ್ಕೆ ಒಳ್ಳೆಯದು. ನಮ್ಮ ಕಣ್ಣಿನ ದೃಷ್ಟಿಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಒಳ್ಳೆಯದು. ಯಾರಿಗೆ ದೇಹ ತುಂಬ ಹೀಟ್ ಆಗ್ತಾ ಇರುತ್ತೆ ತಂಪಾಗಿಸ್ಕೊಳ್ಳೋದಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಇಲ್ಲ ನಾವು ಬೆಲ್ಲ ಸೇರಿಸ್ಕೊಳ್ತೀವಿ ಅಂದರೆ ಬೆಲ್ಲ ಕೂಡ ಅಷ್ಟೇ ನಮ್ಮ ಮೂಳೆಗಳ ಆರೋಗ್ಯಕ್ಕೆ ಒಳ್ಳೆಯದಲ್ವ. ಹಾಗಾಗಿ ಕಲ್ಸಕ್ಕರೆ ಇಲ್ಲ ಬೆಲ್ಲ ಎರಡರಲ್ಲಿ ಒಂದನ್ನು ನೀವಿಲ್ಲಿ ಸೇರಿಸ್ಕೊಳ್ಬೋದು.
ನೋಡಿ, ಈ ಒಂದು ರೆಮಿಡಿ ಮಾಡ್ಕೊಳ್ಳೋದಕ್ಕೆ ಇದಿಷ್ಟು ಪದಾರ್ಥಗಳು ನಮ್ಮ ಅಡುಗೆ ಮನೆಯಲ್ಲೇ ಸಿಕ್ಬಿಡತ್ತೆ. ಮೊದಲದಾಗಿ ನಾನಿಲ್ಲಿ ಬಿಳಿ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ಬಿಳಿ ಎಳ್ಳನ್ನು ಸ್ವಲ್ಪ ಹುರ್ಕೊಳ್ಬೇಕು, ಸ್ವಲ್ಪ ಒಂದು ಎರಡರಿಂದ ಮೂರು ನಿಮಿಷ ಹುರ್ಕೊಳ್ಬೇಕು. ನಾನಿಲ್ಲಿ ಹುರಿದಿರೋವಂಥ ಬಿಳಿ ಎಳ್ಳನ್ನೇ ತೊಗೊಂಡಿದ್ದೀನಿ. ಆನಂತರ ನಾವು ತೊಗೊಂಡಿರುವಂಥ ಬಾದಾಮಿನ ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನು ಕಲ್ಸಕ್ಕರೆ ಏನು ತೊಗೊಂಡಿದ್ದೆ ಅದನ್ನು ಸ್ವಲ್ಪ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿಯನ್ನು ನಾವು ಕೊನೆಯಲ್ಲಿ ಸೇರಿಸ್ಕೊಳ್ಳೋಣ. ಇದಷ್ಟು ಪದಾರ್ಥಗಳನ್ನು ನಾವು ಪೌಡರ್ ಮಾಡ್ಕೊಳ್ಬೇಕು. ತುಂಬ ನೈಸಾಗಿ ಏನು ಬೇಡ, ತರಿ ತರಿಯಾಗಿ ಇದನ್ನು ಪೌಡರ್ ಮಾಡಿ ನೀವು ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ಹದಿನೈದರಿಂದ ಇಪ್ಪತ್ತು ದಿನ ಆರಾಮಾಗಿ ಈ ಒಂದು ಪೌಡರನ್ನು ಬಳಸ್ಕೊಳ್ಬೋದು. ಅದಕ್ಕಿಂತ ಜಾಸ್ತಿ ಬೇಡ, ಒಂದು ಹತ್ತರಿಂದ ಹದಿನೈದು ದಿನ ಆಗೋಷ್ಟು ಪೌಡರನ್ನು ಒಮ್ಮೆಲೆ ಮಾಡಿಟ್ಕೊಂಡ್ಬಿಟ್ರೆ ಪ್ರತಿದಿನ ನೀವು ಈ ಒಂದು ಪೌಡರನ್ನು ಸೇವನೆ ಮಾಡ್ತಾ ಬರೋದ್ರಿಂದ ಮೂಳೆಗಳು ಸ್ಟ್ರಾಂಗ್ ಆಗುತ್ತೆ, ಬಲಿಷ್ಠ ಆಗುತ್ತೆ, ಗಟ್ಟಿಗೊಳಿಸ್ಕೊಳ್ಳೋದಕ್ಕೆ ಮೂಳೆಗಳ ನೋವು, ಯಾರಿಗೆ ಜಾಯಿಂಟಲ್ಲಿ ಕಟ್ ಕಟ್ ಸೌಂಡ್ ಬರ್ತಾ ಇರತ್ತೆ, ಮೂಳೆ ನೋವು ಹೆಚ್ಚಾಗಿ ಕಾಡ್ತಾ ಇರತ್ತೆ, ಮಂಡಿ ನೋವು, ಇದೆಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಒಂದು ಗ್ಲಾಸ್ ಆಗುವಷ್ಟು ಹಾಲನ್ನು ಕುದಿಲಿಕ್ಕೆ ಇಟ್ಕೊಂಡಿದ್ದೀನಿ. ಹಾಲು ಕಂಪ್ಲೀಟಾಗಿ ಕುದಿ ಬರುವಂಥ ಸಮಯದಲ್ಲಿ ಒಂದು ಎರಡು ಟೀ ಸ್ಪೂನ್ ಆಗೋಷ್ಟು ನಾವು ಮಾಡಿಟ್ಕೊಂಡಿರುವಂಥ ಪೌಡರನ್ನು ಸೇರಿಸ್ಕೊಳ್ಬೇಕು. ನೋಡಿ, ಪೌಡರ್ ಹಾಕಾದ್ಮೇಲೆ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಬೇಕು. ಇನ್ನು ಕೊನೆಯಲ್ಲಿ ನಾವು ಮೊದಲೇ ತೊಗೊಂಡಿದ್ವಲ್ಲ ಒಣ ಕೊಬ್ಬರಿ, ಅದನ್ನು ಹಾಕ್ಕೊಳ್ಬೇಕು. ನೋಡಿ, ಈ ರೀತಿ ಒಂದು ಎರಡು ಪೀಸ್ ಆಗೋಷ್ಟು, ಚಿಕ್ಕ ತುಂಡುಗಳಷ್ಟು ಎರಡು ಪೀಸಷ್ಟು ಸೇರಿಸ್ಕೊಂಡ್ರೆ ಸಾಕಾಗತ್ತೆ. ಇದನ್ನೇನು ಪೌಡರ್ ಮಾಡುವಂಥ ಅವಶ್ಯಕತೆ ಇಲ್ಲ. ಇದನ್ನು ಕಟ್ ಮಾಡಿರುವಂಥ ಕೊಬ್ಬರಿಯನ್ನು ಹಾಗೇ ಹಾಕಿಬಿಟ್ಟು ಎಂಟರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಾವೇನು ಒಂದು ಗ್ಲಾಸ್ ಹಾಲು ಹಾಕಿದ್ದೀವಲ್ಲ, ಅದು ಒಂದು ಅರ್ಧ ಅಥವಾ ಮುಕ್ಕಾಲು ಭಾಗಕ್ಕೆ ಕುದಿಬೇಕು. ಅಂದರೆ ನಾವು ಏನು ಪದಾರ್ಥಗಳನ್ನು ಹಾಕಿದ್ದೀವಿ ಅದು ಕೂಡ ಚೆನ್ನಾಗಿ ಹಾಲಲ್ಲಿ ಕುದಿಬೇಕು. ಹಾಗಾಗಿ ಎಂಟರಿಂದ ಹತ್ತು ನಿಮಿಷ ಲೋ ಫ್ಲೇಮಲ್ಲಿ ಚೆನ್ನಾಗಿ ಕಾಯಿಸ್ಕೊಳ್ಳಿ ಈ ಒಂದು ಹಾಲನ್ನು. ಖಂಡಿತವಾಗ್ಲೂ ನೀವು ಏನೇ ಮೆಡಿಸನನ್ನು ತೊಗೊಳ್ತಾ ಇರ್ರಿ, ಅದರಿಂದ ನಮಗೆ ಮೂಳೆ ನೋವು, ಮಸಲ್ಸ್ ಪೇಯ್ನ್ ಬರ್ತಾ ಇರೋವಂಥದ್ದು ಅಥವಾ ನರಗಳ ನೋವು ಬರ್ತಾ ಇರೋವಂಥದ್ದು, ಊತ ಇದೆಲ್ಲ ಕೂಡ ಕಡಿಮೆ ಆಗ್ತಾ ಇಲ್ಲ, ಅಥವಾ ಕೈ ಕಾಲುಗಳು ಸಂದುಗಳಲ್ಲಿ ಹಾಗೇ ಹಿಡಿತಾ ಇದೆ, ಸಂಧಿಗಳಲ್ಲಿ ನೋವು ಹೆಚ್ಚಾಗಿ ಕಾಣ್ತಾ ಇದೆ, ಒಂದು ಜಾಯಿಂಟ್ ಏನಿರುತ್ತೆ ಅಲ್ಲಿ ಕಟ್ ಕಟ್ ಸೌಂಡ್ ಬರ್ತಾ ಇದೆ, ತುಂಬ ಪೇಯ್ನ್ ಆಗ್ತಾ ಇದೆ, ಏನೇ ಮಾಡಿದ್ರೂ ಕೂಡ ಏನೇ ಮೆಡಿಸನ್ ಮಾಡಿಕೊಂಡ್ರೂ ಕೂಡ ಕಡಿಮೆ ಆಗ್ತಾ ಇಲ್ಲ ಅಂದರೆ ಸಿಂಪಲಾಗಿ ಮಾಡ್ಕೊಳ್ಳೋ ಅಂಥ ಈ ಒಂದು ಲೋಟ ಹಾಲನ್ನು ನೀವು ಪ್ರತಿದಿನ ಕುಡಿತಾ ಬರೋದ್ರಿಂದ ಖಂಡಿತವಾಗ್ಲೂ ಒಂದು ಒಳ್ಳೆಯ ಒಂದು ರಿಸಲ್ಟ್ ಅನ್ನುವಂಥದ್ದು ಸಿಗುತ್ತೆ. ಇನ್ನು ಯಾರಿಗೆ ತುಂಬ ಸುಸ್ತಾಗ್ತಾ ಇರತ್ತೆ, ಆಯಾಸ ಆಗ್ತಾ ಇರತ್ತೆ, ನಿಶಕ್ತಿ ಹೆಚ್ಚಾಗಿ ಕಾಡ್ತಾ ಇರತ್ತೆ, ಕೂತಲ್ಲೇ ಕೂತಿರ್ತೀರ, ಒಂದು ಎನರ್ಜಿ ಅನ್ನುವಂಥದ್ದು ಕ ತುಂಬ ಕಡಿಮೆ ಇರುತ್ತೆ, ಅಂಥವರು ಕೂಡ ಈ ಒಂದು ಹಾಲನ್ನು ಕುಡಿಯೋದ್ರಿಂದ ಒಳ್ಳೆ ಎನರ್ಜಿ ಅನ್ನುವಂಥದ್ದು ಇನ್ಸ್ಟೆಂಟಾಗಿ ದೇಹಕ್ಕೆ ಸಿಗ್ತಾ ಹೋಗುತ್ತೆ. ನೋಡಿ, ಇದು ಚೆನ್ನಾಗಿ ಕುದ್ದಿದೆ. ಈ ಸಮಯದಲ್ಲಿ ನಾನು ಗ್ಯಾಸನ್ನು ಆಫ್ ಮಾಡ್ಕೊಂಡಿದ್ದೀನಿ. ಇನ್ನು ಬೆಚ್ಚಗಿರುವಂಥ ಹಾಲನ್ನೇ ಕುಡಿಬೇಕು, ಬಿಸಿ ಬಿಸಿಯಾಗಿರುವಂಥ ಹಾಲನ್ನು ನೀವು ಕುಡಿತಾ ಬರಬೇಕು. ಇನ್ನು ಕೊಬ್ಬರಿಯನ್ನು ನೀವು ತೆಗೆದು ಇಟ್ಬಿಟ್ಟು ಬರೀ ಹಾಲನ್ನು ಕುಡಿತೀವಿ ಅಂದರೆ ಆ ರೀತಿ ಮಾಡ್ಬೋದು.
ಅಥವಾ ನಾವು ಈ ಒಂದು ಒಣ ಕೊಬ್ಬರಿ ಏನಿದೆ ಅದನ್ನು ಹಾಲಲ್ಲಿ ಚೆನ್ನಾಗಿ ಅದು ಬೆಂದ್ಬಿಟ್ಟಿರತ್ತೆ. ಒಂದು ಎಂಟು ಹತ್ತು ನಿಮಿಷ ಕುದಿಸಿರ್ತೀವಲ್ಲ, ಹಾಗಾಗಿ ಹಾಲಲ್ಲಿ ಇದು ಚೆನ್ನಾಗಿ ಬೆಂದಿರತ್ತೆ, ತುಂಬ ಸಾಫ್ಟಾಗಿರುತ್ತೆ. ಅದನ್ನು ಹಾಗೇ ಅಗೆದ್ಬಿಟ್ಟು ನುಂಗ್ತೀವಿ ಅಂದರೆ ಅದು ಕೂಡ ತುಂಬ ಒಳ್ಳೆಯದು. ಇಲ್ಲ ಅಂತಂದರೆ ಅದನ್ನು ತೆಗೆದಿಟ್ಬಿಟ್ಟು ಬರೀ ಹಾಲನ್ನು ಕುಡಿತಾ ಬಂದ್ರೂ ಸಾಕು, ಒಳ್ಳೆ ರಿಸಲ್ಟ್ ಅನ್ನುವಂಥದ್ದು ಸಿಗತ್ತೆ. ಒಂದು ಮೂರರಿಂದ ನಾಲ್ಕು ದಿನನಾದರೂ ಈ ಒಂದು ಹಾಲನ್ನು ಕುಡಿದು ನೋಡಿ. ಎಷ್ಟೇ ಒಂದು ಒಂದು ಮಸಲ್ಸ್ ಪೇಯ್ನ್ ಇದ್ದರೂ ಅಥವಾ ನರಗಳ ನೋವಿದ್ದರೂ ಅಥವಾ ತುಂಬ ನಮಗೆ ಮೂಳೆ ನೋವು ಹೆಚ್ಚಾಗ್ತಾಯಿದೆ, ಕೂರ್ಲಿಕ್ಕೂ ಆಗ್ತಾಯಿಲ್ಲ, ಎದ್ದು ಓಡಾಡೋದಕ್ಕೂ ಆಗ್ತಾಯಿಲ್ಲ ಅಂತನ್ನೋರು ಕೂಡ ಒಳ್ಳೆ ರಿಲೀಫ್ ಸಿಗ್ತಾ ಇದೆ ಅಂಥೇಳಿ ನಿಮಗೇನೆ ಅನಿಸ್ಲಿಕ್ಕೆ ಶುರುವಾಗುತ್ತೆ. ಬೆಳಗಿನ ಸಮಯ ಆಗಿರ್ಬೋದು ಅಥವಾ ರಾತ್ರಿ ಮಲಗೋದಕ್ಕೆ ಮುಂಚೆ ಆಗಿರ್ಬೋದು, ಈ ಒಂದು ಲೋಟ ಹಾಲನ್ನು ಕುಡಿತಾ ಬನ್ನಿ, ಒಳ್ಳೆ ರಿಸಲ್ಟ್ ಅಂತೂ ನೀಡುತ್ತೆ. ಯಾವುದೇ ರೀತಿಯ ಮೆಡಿಸನ್ನನ್ನು ಬಳಸದೇನೆ ಈ ಒಂದು ಲೋಟ ಹಾಲನ್ನು ಕುಡಿತಾ ಬರೋದ್ರಿಂದ ಎಂಥದ್ದೇ ಒಂದು Joint Pain ಆಗಿದ್ದರೂ ಕೂಡ ಅಥವಾ ಮೂಳೆ ತುಂಬ ನಮಗೆ ಸ್ಟ್ರಾಂಗ್ ಇಲ್ಲ, ಗಟ್ಟಿ ಇಲ್ಲ, ಸ್ವಲ್ಪ ಪೆಟ್ಟು ಬಿದ್ದರೂ ಕೂಡ ಮುರಿತಾ ಇದೆ ಅನ್ನುವಂಥವ್ರು ಕೂಡ ಈ ಒಂದು ಹಾಲನ್ನು ಕುಡಿತಾ ಬರೋದ್ರಿಂದ ಮೂಳೆಗಳನ್ನು ಗಟ್ಟಿಗೊಳಿಸ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ. ಇದೇ ರೀತಿಯ ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆಯಿತಾ? Thank you.